ನಮಸ್ಕಾರ. ಧರ್ಮ ಅಂದ್ರೆ ಏನು? ಈ ಪ್ರಶ್ನೆ ಕೇಳಿದ ತಕ್ಷಣ ನೂರಾರು ಜಿಜ್ಞಾಸೆಗಳು, ವಾದವಿವಾದಗಳು, ಸಂಘರ್ಷಗಳೇ ನಮ್ಮ ಕಣ್ಮುಂದೆ ಬರುತ್ತೆ ಅಲ್ವಾ? ಆದರೆ ಒಂದು ವೇಳೆ ನಾವು ಈ ಪ್ರಶ್ನೆಗೆ ಉತ್ತರನೇ ತಪ್ಪು ಜಾಗದಲ್ಲಿ ಹುಡುಕ್ತಾ ಇದ್ರೆ? ಇವತ್ತಿನ ಕಾಲಘಟ್ಟದಲ್ಲಿ ಧರ್ಮದ ಹೆಸರಲ್ಲಿ ಎಷ್ಟೆಲ್ಲ ಸಂಘರ್ಷ ನಡೀತಿದೆ. ಇಂಥ ಸಮಯದಲ್ಲಿ ಒಂದು ಮೂಲ ಪಠ್ಯ ಒಂದು ತುಂಬಾನೇ ಮೂಲಭೂತವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡ್ತೆ. ಬಹುಶಃ ನಾವು ಉತ್ತರಕ್ಕಾಗಿ ನಮ್ಮ ದೃಷ್ಟಿಯನ್ನೇ ಬದಲಿಸಬೇಕಾದ ಸಮಯ ಬಂದಿದೆ ಅನ್ಸುತ್ತೆ. ಹಾಗಾದ್ರೆ ಆ ಪ್ರಶ್ನೆ ಏನು? ಧರ್ಮದ ನಿಜವಾದ ಮೂಲ ಯಾವುದು? ನೋಡಿ, ಇದು ಸುಮ್ಮನೆ ಒಂದು ತಾತ್ವಿಕ ಪ್ರಶ್ನೆ ಅಲ್ಲ. ಇವತ್ತು ನಾವು ಎದುರಿಸ್ತಿರೋ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವನ್ನ ಸೂಚಿಸೋ ಶಕ್ತಿ ಈ ಪ್ರಶ್ನೆಯಲ್ಲಿದೆ ಅಂತ ಆ ಪಠ್ಯ ಹೇಳುತ್ತೆ. ಈ ಆಲೋಚನೆಯೇ ಎಷ್ಟು ಕುತೂಹಲಕಾರಿ ಅಲ್ವಾ? ಧರ್ಮಕ್ಕೆ ಉತ್ತರ ಅನ್ನೋದು ದೊಡ್ಡ ದೊಡ್ಡ ಗ್ರಂಥಗಳು, ಪುರಾಣಗಳು, ಇತಿಹಾಸದ ಪುಟಗಳ ಆಚೆಗೂ ಇರಬಹುದಾ? ಹೌದು, ಖಂಡಿತ ಇರಬಹುದು. ಈ ಪಠ್ಯದ ಪ್ರಕಾರ ನಾವು ಉತ್ತರ ಹುಡುಕ್ಬೇಕಿರೋ ಜಾಗನೇ ಬೇರೆ. ಇಲ್ಲಿ ನೋಡಿ, ಈ ಸ್ಲೈಡ್ನಲ್ಲಿರೋ ವಿಷಯ ನಿಜಕ್ಕೂ ನಮ್ಮ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸುವಂಥದ್ದು. ಧರ್ಮದ ಸಾರವನ್ನ ಪ್ರಾಚೀನ ಪುಸ್ತಕಗಳಲ್ಲಿ, ಅಂದ್ರೆ ಸಾಂಪ್ರದಾಯಿಕವಾಗಿ ಹುಡುಕೋದು ಒಂದು ಕಡೆ. ಆದರೆ ಈ ಮೂಲಪಠ್ಯ ಏನ್ ಹೇಳುತ್ತೆ ಅಂದ್ರೆ, ಅದನ್ನ ಬಿಟ್ಟು ಇವತ್ತಿಗೂ ಜೀವಂತವಾಗಿರೋ ನಮ್ಮ ಹಳ್ಳಿಗಳಲ್ಲಿ, ಕೃಷಿ ಮಾಡೋ ಸಮುದಾಯಗಳಲ್ಲಿ ಹುಡುಕಿ ಅಂತ. ಸರಿ, ಹಾಗಾದ್ರೆ ಆ ಹಳ್ಳಿಗಳಲ್ಲಿ ಅಂಥದ್ದು ಏನಿದೆ? ಉತ್ತರ ಸಿಗೋದು ಮಣ್ಣಿನಲ್ಲಿ. ಇಲ್ಲಿಂದಾನೇ ನಂದಿ ಕೃಷಿ ಅನ್ನೋ ಒಂದು ಅದ್ಭುತ ಪರಿಕಲ್ಪನೆ ನಮ್ಮ ಮುಂದೆ ಬರುತ್ತೆ. ನೋಡಿ, ನಂದಿ ಕೃಷಿ ಅಂದ್ರೆ ಸುಮ್ನೆ ಎತ್ತುಗಳನ್ನ ಬಳಸಿ ಉಳುಮೆ ಮಾಡೋದು ಅಂತ ಅಷ್ಟೇ ಅಲ್ಲ. ಅದೊಂದು ಸಂಪೂರ್ಣ ಜೀವನ ಪದ್ಧತಿ. ನಂದಿಯನ್ನ, ಅಂದ್ರೆ ಎತ್ತನ್ನ ಕೇಂದ್ರವಾಗಿಟ್ಕೊಂಡು ಪ್ರಕೃತಿ ಜೊತೆ ಬ್ಯಾಲೆನ್ಸ್ ಮಾಡ್ಕೊಂಡು ಬದುಕೋ ಕಲೆ ಅದು. ಸನಾತನ ಧರ್ಮದಿಂದ ಹಿಡಿದು ವೀರಶೈವದವರೆಗೆ ಭಾರತದ ಎಷ್ಟೋ ಧರ್ಮಗಳ ಮೂಲ ಬೇರು ಇದೇ ನಂದಿ ಕೃಷಿಯಲ್ಲಿದೆ ಅನ್ನೋದು ಈ ಪಠ್ಯದ ಗಟ್ಟಿವಾದ. ನಾವು ಸಾಮಾನ್ಯವಾಗಿ ಶಿವನ ದೇವಸ್ಥಾನಕ್ಕೆ ಹೋದಾಗ ಗರ್ಭಗುಡಿ ಮುಂದೆ ನಂದಿಯ ಮೂರ್ತಿ ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಅದು ಕೇವಲ ಒಂದು ವಿಗ್ರಹ ಅಲ್ಲವಂತೆ. ಬದಲಿಗೆ ಈ ಸಂಪೂರ್ಣ ತತ್ವಶಾಸ್ತ್ರದ, ಅಂದ್ರೆ ಪ್ರಕೃತಿ ಜೊತೆ ಸಾಮರಸ್ಯದಿಂದ ಬದುಕೋ ಕಲೆಯೇ ಆ ನಂದಿಯ ರೂಪದಲ್ಲಿ ಕೂತಿದೆ ಅಂತ ಈ ಪಠ್ಯ ಹೇಳುತ್ತೆ. ಹಾಗಾದ್ರೆ ಈ ವಾದವನ್ನ ಸುಮ್ಮನೆ ಒಪ್ಕೊಳ್ಳೋಕಾಗತ್ತಾ? ಇಲ್ಲ. ಇದನ್ನ ಪರೀಕ್ಷೆ ಮಾಡೋದು ಹೇಗೆ? ಅದಕ್ಕೆ ಈ ಮೂಲಪಠ್ಯ ಹನ್ನೊಂದು ಅಂಶಗಳ ಒಂದು ಫ್ರೇಮ್ ವರ್ಕ್ ಕೊಟ್ಟಿದೆ. ಇದು ತುಂಬಾ ಪ್ರಾಕ್ಟಿಕಲ್ ಆಗಿದೆ. ನಂದಿ ಕೃಷಿ ಮಾಡ್ತಿರೋ ಹಳ್ಳಿಗಳು ಮತ್ತೆ ಅದನ್ ಬಿಟ್ಟು ಬೇರೆ ಕೃಷಿ ಮಾಡ್ತಿರೋ ಹಳ್ಳಿಗಳನ್ನ ಹೋಲಿಸಿ ನೋಡಿದ್ರೆ ಸತ್ಯ ಏನು ಅಂತ ಗೊತ್ತಾಗತ್ತೆ ಅಂತ ಇದು ಹೇಳುತ್ತೆ. ಈ ಹನ್ನೊಂದು ಅಂಶಗಳಲ್ಲಿ ಮೊದಲ ಐದು ಆಯಾಮಗಳು ಪರಿಸರದ ಮೇಲಾಗೋ ಪರಿಣಾಮವನ್ನ ವಿವರಿಸುತ್ತೆ. ಯೋಚನೆ ಮಾಡಿ, ಎತ್ತುಗಳಿಂದ ಉಳುಮೆ ಮಾಡಿದಾಗ ಮಣ್ಣು ಹೇಗೆ ಮತ್ತೆ ಜೀವಂತವಾಗುತ್ತೆ, ಆ ಜೀವಂತ ಮಣ್ಣು ಸ್ಪಂಜ್ ಥರ ನೀರನ್ನ ಹಿಡಿದಿಟ್ಕೊಂಡು ಅಂತರ್ಜಲವನ್ನ ಹೇಗೆ ಹೆಚ್ಚಿಸುತ್ತೆ, ಮತ್ತೆ ಈ ಇಡೀ ಪ್ರಕ್ರಿಯೆಯಿಂದ ಬೆಳೆಯೋ ಆಹಾರ, ಅಲ್ಲಿರೋ ಜೀವವೈವಿಧ್ಯತೆ ಹೇಗೆ ಸಮೃದ್ಧಿಯಾಗುತ್ತೆ ಅನ್ನೋದನ್ನ ಇದು ವಿವರಿಸುತ್ತೆ. ಇದೆಲ್ಲವೂ ಪ್ರಕೃತಿಯ ಜೊತೆಗಿನ ಸಾಮರಸ್ಯದ ಮೊದಲ ಹೆಜ್ಜೆ.
ಹಾಗಾದ್ರೆ ಇದರ ಅಂತಿಮ ಸಾರಾಂಶ ಏನು? ಈ ಪಠ್ಯದ ಪ್ರಕಾರ ಧರ್ಮ ರಕ್ಷಣೆ ಅಂದ್ರೆ ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ಮಾಡೋದಷ್ಟೇ ಅಲ್ಲ, ಬದಲಿಗೆ ನಮ್ಮ ಕಾಲ ಕೆಳಗಿರೋ ಮಣ್ಣಿನ ಜೀವಸತ್ವವನ್ನ ಕಾಪಾಡೋದು. ನೋಡಿ, ಪರಿಸರಕ್ಕೂ ಆಧ್ಯಾತ್ಮಕ್ಕೂ ಇರೋ ಆಳವಾದ ಸಂಬಂಧವನ್ನ ಇದಕ್ಕಿಂತ ಚೆನ್ನಾಗಿ ಹೇಳಕ್ ಸಾಧ್ಯ ಇಲ್ಲ. ಸರಿ, ಪರಿಸರದ ಕಥೆ ಆಯಿತು. ಈಗ ಸಮಾಜದ ಕಡೆಗೆ ಬರೋಣ. ಇಲ್ಲೂ ಕೂಡ ಈ ಪದ್ಧತಿಯ ಪ್ರಭಾವ ಅದ್ಭುತವಾಗಿದೆ. ಈ ಪದ್ಧತಿ ಇರೋ ಹಳ್ಳಿಗಳಲ್ಲಿ ಇವತ್ತಿಗೂ ಅವಿಭಕ್ತ ಕುಟುಂಬಗಳು ಗಟ್ಟಿಯಾಗಿವೆ, ದೇಸಿ ಜಾನುವಾರುಗಳು ಆರೋಗ್ಯವಾಗಿವೆ ಮತ್ತು ಹಳ್ಳಿಗಳಲ್ಲಿನ ಸಾಂಪ್ರದಾಯಿಕ ವೃತ್ತಿಗಳು ಇನ್ನೂ ಜೀವಂತವಾಗಿವೆ ಅಂತ ಪಠ್ಯ ಗುರುತಿಸುತ್ತೆ. ಇದರ ಪರಿಣಾಮವಾಗಿ ಸಾಮಾಜಿಕ ಸಾಮರಸ್ಯ ಮತ್ತು ಗುರುಶಿಷ್ಯ ಪರಂಪರೆಯಂತಹ ಧರ್ಮದ ಮೂಲ ತತ್ವಗಳು ಕೂಡ ತಾವಾಗಿಯೇ ಉಳಿದುಕೊಂಡಿವೆ. ಈ ಇಡೀ ಚಿಂತನೆ ಏನಿದೆ, ಇದು ಬರೀ ಒಂದು ಹಳ್ಳಿಗೆ ಸೀಮಿತವಾಗಿಲ್ಲ. ಈ ಮೂಲಪಥ್ಯವು ಹಳ್ಳಿಯ ಮಟ್ಟದಲ್ಲಿ ಸಿಗೋ ಪ್ರಯೋಜನಗಳನ್ನ ಒಂದು ದೊಡ್ಡ ರಾಷ್ಟ್ರೀಯ ದೃಷ್ಟಿಕೋನಕ್ಕೆ ಜೋಡಿಸುತ್ತೆ. ಹೇಗೆ ಅಂದ್ರೆ, ಒಂದು ಹಳ್ಳಿಯಲ್ಲಿರೋ ಸಾಮಾಜಿಕ ಸಾಮರಸ್ಯಕ್ಕೂ ಇಡೀ ರಾಷ್ಟ್ರದ ಅಡಿಪಾಯಕ್ಕೂ ನೇರವಾದ ಸಂಬಂಧವಿದೆ ಅಂತ ಈ ಬರಹ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ಗಟ್ಟಿಯಾದ ಹಳ್ಳಿಗಳೇ ಒಂದು ಗಟ್ಟಿಯಾದ ರಾಷ್ಟ್ರಕ್ಕೆ ಬುನಾದಿ ಅಲ್ವಾ? ಇದಕ್ಕೆ ಪುರಾವೆಯಾಗಿ ಒಂದು ತುಂಬಾನೇ ಆಶ್ಚರ್ಯಕರವಾದ ವಿಷಯವನ್ನ ಇದು ನಮ್ಮ ಮುಂದಿಡುತ್ತೆ. ಭಾರತೀಯ ಸಂವಿಧಾನದ ಮೊದಲ ಪುಟವನ್ನೊಮ್ಮೆ ನೆನಪಿಸ್ಕೊಳ್ಳಿ. ಅಲ್ಲಿ ಸಿಂಧೂ ಕಣಿವೆ ನಾಗರಿಕತೆಯ ನಂದಿ ಮುದ್ರೆಯ ಚಿತ್ರವಿದೆ. ನಮ್ಮ ರಾಷ್ಟ್ರದ ಅಡಿಪಾಯದಲ್ಲಿ ಈ ಕೃಷಿ ಸಂಸ್ಕೃತಿಗಿರುವ ಮಹತ್ವವನ್ನ ಆ ನಂದಿ ಮುದ್ರೆ ಇವತ್ತಿಗೂ ಸಂಕೇತಿಸುತ್ತಿದೆ ಅಂತ ಈ ಬರಹ ಹೇಳುತ್ತೆ. ಹಾಗಾದ್ರೆ ಮುಂದೇನ್ ಮಾಡ್ಬೇಕು? ಅದಕ್ಕೂ ಒಂದು ಸ್ಪಷ್ಟವಾದ ನಾಲ್ಕು ಹಂತದ ವಿಷನ್ ಇದೆ. ಮೊದಲನೇದು ನಂದಿ ಕೃಷಿಯನ್ನ ಪುನರುಜ್ಜೀವನಗೊಳಿಸೋದು. ಎರಡನೇದು ಎತ್ತುಗಳ ಶಕ್ತಿಯಿಂದ ಕರೆಂಟ್, ಬಯೋಗ್ಯಾಸ್ ಉತ್ಪಾದಿಸೋ ಹೊಸ ಟೆಕ್ನಾಲಜಿಗಳನ್ನ ಬೆಳೆಸೋದು. ಮೂರನೇದು ಸ್ವಾವಲಂಬಿ ಹಳ್ಳಿಗಳನ್ನ ನಿರ್ಮಾಣ ಮಾಡೋದು. ಮತ್ತು ಕೊನೆಯದಾಗಿ ಭಾರತವನ್ನ ವಿಶ್ವಗುರು ಸ್ಥಾನದಲ್ಲಿ ನಿಲ್ಲಿಸೋದು. ಇದು ಕೃಷಿಯಿಂದ ಶುರುವಾಗಿ ರಾಷ್ಟ್ರ ನಿರ್ಮಾಣದವರೆಗೂ ಹೋಗೋ ಒಂದು ದೊಡ್ಡ ಯೋಜನೆ. ಕೊನೆಯಲ್ಲಿ ಈ ಪಠ್ಯ ನಮ್ಮ ಮುಂದೆ ಒಂದು ಸ್ಪಷ್ಟವಾದ ಆಯ್ಕೆಯನ್ನ ಇಡುತ್ತೆ. ಇದು ಎರಡು ಬೇರೆ ಬೇರೆ ತತ್ವಗಳ, ಎರಡು ಜಾಗತಿಕ ದೃಷ್ಟಿಕೋನಗಳ ನಡುವಿನ ಆಯ್ಕೆ. ಈ ಸ್ಲೈಡ್ ಈ ಇಡೀ ಚರ್ಚೆಯ ಸಾರಾಂಶವನ್ನ ಕಣ್ಣಿಗೆ ಕಟ್ಟಿದ ಹಾಗೆ ತೋರಿಸುತ್ತೆ. ಒಂದು ಕಡೆ ಪ್ರಕೃತಿಯನ್ನ ನಾಶ ಮಾಡಿ ಕೇವಲ ಬಳಕೆಯನ್ನೇ ಪ್ರೋತ್ಸಾಹಿಸಿ ಮನುಷ್ಯನ ಆಯುಸ್ಸನ್ನ ಕಡಿಮೆ ಮಾಡೋ ತೈಲತತ್ವ ಇದೆ. ಇನ್ನೊಂದು ಕಡೆ ಪ್ರಕೃತಿಯನ್ನು ಸಮೃದ್ಧಿಗೊಳಿಸಿ ಚಕ್ರೀಯ ಜೀವನಕ್ಕೆ ಒತ್ತು ಕೊಟ್ಟು ಮನುಷ್ಯನ ಆಯುಸ್ಸನ್ನ ಹೆಚ್ಚಿಸೋ ನಂದಿತತ್ವ ಇದೆ. ಈ ಎರಡರಲ್ಲಿ ನಾವು ಯಾವುದನ್ನ ಆರಿಸ್ಕೊಳ್ಬೇಕು ಅನ್ನೋದೇ ನಮ್ಮ ಮುಂದಿರೋ ದೊಡ್ಡ ಸವಾಲ್. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡ್ಬೇಕು. ಒಂದು ಸಂಸ್ಕೃತಿಯ ಉಜ್ವಲ ಭವಿಷ್ಯದ ಬೀಗದ ಕೈ ಅದರ ಕೃಷಿ ಗತಕಾಲದ ಬೇರುಗಳಲ್ಲಿ ಎಲ್ಲಾದ್ರೂ ಅಡಗಿದೆಯಾ? ಇದನ್ನ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.